ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸೆಷನ್ನಲ್ಲಿ ಬಿ ಎ ಫಸ್ಟ್ ಇಯರ್ಗೆ ಸಂಬಂಧಿಸಿದ ಮೊದಲನೇ ಚಾಪ್ಟರ್ನನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊದಲನೇ ಚಾಪ್ಟರ್ನಲ್ಲಿರುವಂಥ ಕೊರತೆ ಮತ್ತು ದಕ್ಷತೆ, ಕೊರತೆ ಮತ್ತು ದಕ್ಷತೆಯನ್ನು ಕುರಿತು ಈ ಸೆಷನ್ನಲ್ಲಿ ಚರ್ಚೆಯನ್ನು ಮಾಡೋಣ. ಇದನ್ನು ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ಈಗ ಒಂದು ಮೂರ್ನಾಲ್ಕು ದಿನಗಳ ಕಾಲ ನಿಮ್ಮ ಅಭಿಪ್ರಾಯಗಳನ್ನು ನೋಡಿ ನಾನು ಈ ರೀತಿ ನಿಮಗೆ ಸಲಹೆಯನ್ನು ನೀಡಬೇಕು ಅಂತ ಅನಿಸ್ತಾ ಇದೆ. ನೀವು ತುಂಬ ಚಿಂತೆ ಮಾಡ್ತಿರೋದು ನೋಟ್ಸ್ ಬಗ್ಗೆ. ಸಹಜ, ಇದು ಸಹಜ ಇರಬೇಕು. ಆದರೆ ನೋಟ್ಸನ್ನು ತಗೊಂಡು ಕೂಡಲೇ ನಿನ್ನ ಕೆಲಸ ಮುಗೀತು ಅಂತ ಅನ್ಕೋಬಾರ್ದು. ನಿಮ್ಮ ನೋಟ್ಸಿನ ತಯಾರಿಗೆ ನಾನು ಸಪ್ರೇಟಾಗಿ ವಿಷಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಕೈ ಬರಹದಲ್ಲಾದರೂ ಅದನ್ನು ಕಳಿಸ್ಕೊಡ್ತೀನಿ, ಇಲ್ಲ ಅಂದರೆ ಟೆಕ್ಸ್ಟ್ ಬುಕ್ನಲ್ಲೇ ಅದನ್ನು ಫೋಟೋ ತಕ್ಕೊಂಡು ಅದನ್ನು ನಿಮಗೆ ಹಾಕಲಿಕ್ಕಾದರೂ ಪ್ರಯತ್ನ ಮಾಡ್ತೀನಿ. ಎರಡು ರೀತಿಯಲ್ಲಿ ಯಾವುದು ನಿಮಗೆ ಹೆಚ್ಚು ಸಮಂಜಸ ಅನಿಸ್ತದೆ ಅಂತ ನಾನು ಯೋಚನೆ ಮಾಡಿ ಹಾಕ್ತಾ ಇದ್ದೀನಿ. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಒಂದು ಇನ್ನೂರು ಪುಟದ ನೋಟ್ಸನ್ನು ನೀವು ತಯಾರು ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಜೊತೆಗೆ ಮುಖ್ಯವಾದದ್ದು, ನೀವು ಮೊದಲು ಪಾಠ ಕೇಳಿ, ವಿಷಯ ಏನು ಅಂತ ಗೊತ್ತಾಗಬೇಕು. ಯಾಕಂದರೆ ಅದರಲ್ಲಿ ನಾವು ಕಳಿಸುವ ಡಾಕ್ಯುಮೆಂಟನ್ನು ಅದು ಮತ್ತೇನಾದರೂ ಡಿಲೀಟ್ ಆದರೆ ಮುಗಿದೋಯ್ತು ನಿಮಗೆ, ಅದರಲ್ಲಿ ಏನು ಉಪಯೋಗ ಆಗಲ್ಲ. ಅದಕ್ಕೆ ಮೊದಲು ಕಳ ಮೊದಲು ಏನು ಹೇಳಿದ್ದಾರೆ, ಅಲ್ಲಿ ವಿಷಯ ಏನು ಚರ್ಚೆ ಮಾಡಿದ್ದಾರೆ, ಯಾವ ವಿಷಯ ಇದೆ ಅರ್ಥಶಾಸ್ತ್ರದಲ್ಲಿ, ಅದನ್ನು ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಅದರ ನಂತರ ನೋಟ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು, ನೋಟ್ಸನ್ನು, ಟಿಪ್ಸನ್ನು, ಫೋಟೋಕಾಪಿಯನ್ನು ನಾನು ನಿಮಗೆ ಹಾಕ್ತೀನಿ. ಆದರೆ ಮೊದಲು ವಿಷಯ ತಿಳ್ಕೊಳ್ಳಿ. ಅದನ್ನು ಹಾಕಿಬಿಟ್ಟು ನನ್ನ ಕೆಲಸ ಮುಗೀತನ್ನಕ್ಕೆ ನಾನು ಸಿದ್ಧನಿಲ್ಲ. ಮೊದಲು ವಿಷಯನ ಚರ್ಚೆ ಮಾಡೋಣ, ವಿಷಯ ತಿಳ್ಕೊಳ್ಳೋಣ. ಸಾಕಷ್ಟು ಒಳ್ಳೆಯ ಪುಸ್ತಕಗಳು ನಮ್ಮ ಲೈಬ್ರರಿಯಲ್ಲೂ ಇದ್ದಾವೆ. ಅದನ್ನು ಲೈಬ್ರರಿ ಪುಸ್ತಕಗಳ ಕೊಡುವುದರ ಬಗ್ಗೆ ಅದನ್ನು ಪ್ರಾಚಾರ್ಯರು ನಿರ್ಧಾರ ತಗೊಳ್ತಾರೆ, ಅದನ್ನು ಮಾತನಾಡಿದ್ದೀವಿ. ಸ್ವಲ್ಪ ಸಮಯ ನಮಗೆ ಕೋವಿಡ್ ಸಮಯ ಅಲ್ಲ, ಅದು ಆ ಅಸಮಾಧಾನ ಇರೋದರಿಂದ ಕೆಲವೊಂದು ವಿಷಯಗಳನ್ನು ನಿಧಾನವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಅಷ್ಟೇ. ಇದು ಇದಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ನೀವು ನೋಟ್ಸ್ ತಯಾರು ಮಾಡುವಾಗ ಒಳ್ಳೆಯ ಪುಸ್ತಕಗಳು ನಮ್ಮಲ್ಲಿ ಇದ್ದಾವೆ ಅಂತ ಹೇಳಿದೆ. ನಮ್ಮಲ್ಲಿ ಹೆಚ್ ಆರ್ ಕೆ ಆರ್ಥಿಕ ಸಿದ್ಧಾಂತ ಭಾಗ ಒಂದು ಹೆಚ್ ಆರ್ ಕೆ ಇದೆ, ಸೂಕ್ಷ್ಮಾರ್ಥಶಾಸ್ತ್ರ ಭಾಗ ಒಂದು ಹೆಚ್ ಆರ್ ಕೆ ಇದೆ, ಸ್ವಲ್ಪ ದಪ್ಪನೆಯ ಆರ್ಥಿಕ ಸಿದ್ಧಾಂತ ಇದೆ. ಅವೆಲ್ಲ ಫೋಟೋವನ್ನು ಹಾಕ್ತೀನಿ, ಆ ಪುಸ್ತಕ ಫೋಟೋವನ್ನು ಹಾಕ್ತೀನಿ. ಹೆಚ್ ಆರ್ ಕೃಷ್ಣಯ್ಯ ಗೌಡರು ಬರೆದಿರುವಂತಹ ಆರ್ ಸೂಕ್ಷ್ಮಾರ್ಥಶಾಸ್ತ್ರ ಭಾಗ ಒಂದು ಇದೆ, ನಮ್ಮ ಲೈಬ್ರರಿಯಲ್ಲಿದೆ. ಸೂಕ್ಷ್ಮಾರ್ಥಶಾಸ್ತ್ರ ಬಸವರಾಜ್ ಕುಮ್ನೂರ್ ಇದೆ, ಪ್ರಭಾಕರ್ ಶ್ರೀ ಒಡೆಯರ್ ಡಿ ಹೆಗ್ಡೆ ಇದೆ, ವೀರಯ್ಯ ಇದೆ. ಸಾಕಷ್ಟು ಪುಸ್ತಕಗಳು ಇದ್ದಾವೆ. ಇಂಗ್ಲೀಷ್ ಮೀಡಿಯಂನಲ್ಲಿ ಕಡಿಮೆ ಇದ್ದಾವೆ. ಅದ್ರ ಬಗ್ಗೆ ಸ್ವಲ್ಪ ಅದನ್ನು ಅನುಸರಿಸ್ಕೊಳ್ಳೇಬೇಕು. ಒಂದು ಸ್ಪಷ್ಟತೆ ಇರಲಿ, ಯಾವ ಪುಸ್ತಕ ಓದಿದರೂ ತಪ್ಪಲ್ಲ. ಅದು ನೀನು ದಿನೇಶ್ ಅಂಡ್ ಮುರಳಿ ಮುರಳೀಧರ್ ಅಂಡ್ ದಿನೇಶ್ ಸೂಕ್ಷ್ಮ ಸೂಕ್ಷ್ಮಾರ್ಥಶಾಸ್ತ್ರ ಓದಿದರೂ ತಪ್ಪಲ್ಲ, ಹೆಚ್ ಆರ್ ಕೆ ಪುಸ್ತಕ ಓದಿದರೂ ತಪ್ಪಲ್ಲ, ಹೆಚ್ ಆರ್ ಕೃಷ್ಣೇಗೌಡರದ್ದು ಓದಿದರೂ ತಪ್ಪಲ್ಲ. ನಾನು ಹೆಚ್ಚಾಗಿ ನಿಮಗೆ ಬೇಗ ಅರ್ಥ ಆಗುವ ವಿಷಯನ ಸುಲಭಗೊಳಿಸಿರುವಂಥದ್ದು ಹೆಚ್ ಆರ್ ಕೆ ಪುಸ್ತಕ ಇದೆ, ಹೆಚ್ ಆರ್ ಕೃಷ್ಣೇಗೌಡರ ಪುಸ್ತಕ ಇದೆ. ಕೃಷ್ಣೇಗೌಡರು ಸೂಕ್ಷ್ಮಾರ್ಥಶಾಸ್ತ್ರ ಭಾಗ ಒಂದಂತಿದೆ, ಚೆನ್ನಾಗಿದೆ. ದಾವಣಗೆರೆ ವಿಶ್ವವಿದ್ಯಾಲಯನೇ ಕುರಿತು ಬರೆದಿರುವಂಥ ಪುಸ್ತಕ ಅದು, ಅದನ್ನು ಓದಿ, ಅದು ಚೆನ್ನಾಗಿದೆ. ಇನ್ನು ಇಂಗ್ಲೀಷ್ ಮೀಡಿಯಮ್ಗೆ ಅಲ್ಲಿ ಕನ್ನಡದಲ್ಲಿ H R Krishnegowda H R K ಪುಸ್ತಕ ಓದಿದರೆ, ಇನ್ನು ಕನ್ನಡದಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಮ್ನಲ್ಲಿ Principles of Economics M L Seth ಇದೆ. ನಾವು ಬಿ ಎ ಓದುವಾಗ ಓದಿರುವಂಥ ಪುಸ್ತಕ ಈಗಲೂ ತುಂಬ ಚೆನ್ನಾಗಿದೆ. Language, as far as language is concerned, especially in English medium, language is concerned, it's a very easy going, heart touching, very ನಿಮ್ಮನ್ನು ಬೇಗ ಅರ್ಥೈಸುವಂಥ ಗುಣ ಇದೆ. M L Seth, wonderful book, Principles of Economics by M L Seth. ಇನ್ನೊಂದು ಎಮ್ ಎಲ್ ಜಿಂಗನ್ ಇದೆ, ಅದು ಹಾಗೆ ಇದೆ. Micro Economics by M L Jhingan ಚೆನ್ನಾಗಿದೆ, ಅದನ್ನು ರೆಫರ್ ಮಾಡಿ ಮಾಡ್ಬೋದು. ಇನ್ನೂ ಒಂದಿದೆ ಡಿ ಎಂ ಮಿಥ್ಯಾನಿ ಅಂತ, ಭಾಳ ಚೆನ್ನಾಗಿದೆ. ಅವ್ರದ್ದು ಇತ್ತೀಚೆಗೆ ಒಂದು ಹೊಸ ಕಾಪಿ ಬಂದಿದೆ, ಈ ಸಲ ಬರೆದಾಕಿದ್ದೀನಿ, ಬರ್ಬೋದು. ಹಳೆ ಕಾಪಿನೂ ಇದೆ. M A M D M Mithani Micro Economics. So English ಮೀಡಿಯಮ್ನಲ್ಲೂ ಸಾಕಷ್ಟು ಒಳ್ಳೆಯ ಪುಸ್ತಕಗಳಿದ್ದಾವೆ. ನೋಟ್ಸ್ ಬಗ್ಗೆ ವರಿ ಮಾಡೋದಕ್ಕಿಂತ ಮೊದಲು ತಿಳ್ಕೊಳಕ್ಕೆ ವರಿ ಮಾಡಿರಿ, ಆಮೇಲೆ ಅದನ್ನು ಬರೀರಿ, ಏನು ತಿಳಿದಿದೆ ಅಂತ ಬರೀರಿ, ಒಂದಷ್ಟು ನೋಡೋಣ ಏನು ಅದನ್ನು ಎಷ್ಟು ಗಂ ಇಷ್ಟೇ ಉದ್ದೇಶ, ನೀವು ಎಷ್ಟು ಗಂಭೀರವಾಗಿ ನಮ್ಮ ಪಾಠಗಳನ್ನ ಕೇಳ್ತಾ ಇದ್ದೀರಿ ಅನ್ನೋದು ನಮಗೆ ನಮ್ಮ ಆಸಕ್ತಿ ಅಷ್ಟು ನೋಡು ಕೇಳುವಂಥದ್ದು ಆಸಕ್ತಿ. ಇದಿಷ್ಟು ಬರೀ ಸ್ವಲ್ಪ ಜನರಲ್ಲೇ ಜಾಸ್ತಿ ಮಾತಾಡಿದೆ. ಈಗ ತಕ್ಷಣ ಪಾಠಕ್ಕೆ ಬರ್ತಾ ಇದ್ದೀನಿ ಮಕ್ಕಳೇ. ಬಹುಮುಖ್ಯವಾದಂಥ ಟಾಪಿಕ್, ನಾನು ಬಹುಮುಖ್ಯವಾದಂಥ ಟಾಪಿಕ್ ಕೊರತೆ ಮತ್ತು ದಕ್ಷತೆ, SCARCITY AND EFFICIENCY. ಏನಿದು ಕೊರತೆ, ಏನಿದು ದಕ್ಷತೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಈ We live in a world of scarcity. Is it not? Yes, absolutely. We live in a world of scarcity. ನಾವು ಕೊರತೆಯ ಎನ್ನುವ ಪದದ ಸುತ್ತವೇ ಚಿಂತಿಸಬೇಕಾದ ಅಗತ್ಯವಿದೆ. ಯಾಕಂದರೆ ನಾವು ಇರೋದೇ, ನಾವು ಬದುಕಿರೋದೇ, ನಮ್ಮೆಲ್ಲರ ಬದುಕಿನ ಬಹುಮುಖ್ಯವಾದಂಥ ಸಮಸ್ಯೆಯೇ ಕೊರತೆ. ಅದಕ್ಕೆ ಇದನ್ನ ಇದರ ಮೇಲೆ ಹೆಚ್ಚು ಬೆಳಕು ಚೆಲ್ಲಿದವರು Professor Lionel Robbins. London School of ಎಕಾನಮಿಕ್ಸಿನ ಕೊರತೆ ಅರ್ಥಶಾಸ್ತ್ರದ ಮೇರು ಪ್ರತಿಪಾದಕ ಲಿಯೋನಲ್ ರಾಬಿನ್ಸ್. ಈತನೇ ಲಿಯೋನಲ್ ರಾಬಿನ್ಸ್ ರವರೇ ಅರ್ಥಶಾಸ್ತ್ರದಲ್ಲಿ ಕೊರತೆಯನ್ನು ಕುರಿತು ಸಾಕಷ್ಟು ಚರ್ಚೆಯನ್ನು ಮಾಡಿದರು. ತಮ್ಮ ವ್ಯಾಖ್ಯೆಗೆ ಕೊರತೆ ವ್ಯಾಖ್ಯೆ ಅಂತಲೇ ಕರೆದುಕೊಂಡ್ರು. ಯಾಕಂದ್ರೆ ಕೊರತೆ ಪ್ರಮುಖ ವಿಷಯ, ಪ್ರಸ್ತುತ ವಿಷಯ, ಇವತ್ತಿಗೂ ಬಹಳ ಪ್ರಮುಖವಾದದ್ದು. ಅದಕ್ಕೆ ನಾನು ಮೊದಲೇ ಅಂದ್ಬಿಟ್ಟೆ, we are live in a world of scarcity. ಹೌದ್ರಿ, ಸ್ಕೇರ್ಸಿಟಿಯಲ್ಲೇ ಬದುಕ್ತಾ ಇರೋದು ನಾವು. ಸಾಕಷ್ಟು ಕೊರತೆ ಇದೆ ನಮಗೆ. ಯಾಕೆ ಕೊರತೆ ಇದೆ, ಅದ್ರ ಹಿಂದಿನ ತರ್ಕ ಏನು ಅಂತ ಒಂಚೂರು ನೋಡೋಣ, ಬಿಡಿಸ್ ನೋಡೋಣ. ಮಾನವನ ಬಯಕೆಗಳು ಅಮಿತವಾಗಿವೆ. ಮಾನವನ ಬಯಕೆಗಳು ಅಮಿತವಾಗಿವೆ. ನಮ್ಮ ಬಯಕೆಗಳು ಪಟ್ಟಿ ತುಂಬಾ ದೊಡ್ಡದಿದೆ. ಆದರೆ ನಮ್ಮ ಬಯಕೆಗಳನ್ನು ಈಡೇರಿಸುವ ಸಂಪನ್ಮೂಲಗಳು ಮಿತವಾಗಿವೆ. ಏನ್ರಿ ಇದು? ಬಯಕೆಗಳು ಅಮಿತವಾಗಿವೆ, ಸಂಪನ್ಮೂಲಗಳು ಮಿತವಾಗಿವೆ. ಇದು ವ್ಯಕ್ತಿಗೆ ಮಾತ್ರವಲ್ಲ, ವ್ಯಕ್ತಿಯ ಬಯಕೆಗಳನ್ನು ಈಡೇರಿಸಲಿಕ್ಕೆ ಅಗತ್ಯವಾದ ಸಂಪನ್ಮೂಲಗಳು ಮಾತ್ರ ಮಿತವಾಗಿಲ್ಲ. ವ್ಯಕ್ತಿ, ದೇಶ, ಸಮಾಜ ಅಥವಾ ನಾವು ರೂಪಿಸಿಕೊಂಡಿರುವಂತಹ ಆರ್ಥಿಕ ವ್ಯವಸ್ಥೆ ಇವೆಲ್ಲವೂ ವ್ಯಕ್ತಿಯ ದೃಷ್ಟಿಯಲ್ಲೂ ಸಹ, ಆರ್ಥಿಕ ವ್ಯವಸ್ಥೆಯ ದೃಷ್ಟಿಯಲ್ಲೂ ಸಹ ಸಂಪನ್ಮೂಲಗಳು ಕೊರತೆಯಿಂದ ಕೂಡಿ ಬಂದಿವೆ. ಆರ್ಥಿಕ ವ್ಯವಸ್ಥೆಯೂ ಸಹ ಅನೇಕ ಅವಶ್ಯಕತೆಗಳನ್ನು ಹೊಂದಿರುತ್ತದೆ.
ಸಾಧಿಸಬೇಕಾದ ಕೆಲಸಗಳು ಅಪರಿಮಿತವಾಗಿವೆ. ನಾವು ಮಕ್ಕಳೇ, ನಾವು ಇರೋದು ಕಲ್ಯಾಣ ರಾಷ್ಟ್ರದಲ್ಲಿ. ಕಲ್ಯಾಣ ರಾಷ್ಟ್ರ ಹೌದು, ಸಮಾಜದ ಆರ್ಥಿಕ ವ್ಯವಸ್ಥೆಯ ಕಲ್ಯಾಣವನ್ನು ಬಯಸುವ, ಯೋಗಕ್ಷೇಮಕ್ಕೆ ಪರಿತಪಿಸುವ ವ್ಯವಸ್ಥೆಯಲ್ಲಿದ್ದೇವೆ. ಅದಕ್ಕೆ ನಾವು ಕಲ್ಯಾಣ ರಾಷ್ಟ್ರ ಅಂತ ಕರಿತಾ ಇದ್ದೀವಿ. ಸರ್ಕಾರದ ಕೆಲಸ ಬರೀ ಪೊಲೀಸ್ ಕೆಲಸವಲ್ಲ. ಲಾಠಿಯನ್ನು ಹಿಡ್ಕೊಂಡು ಅಡ್ಡಾಡಿದ್ರೆ ಕೆಲಸ ಮುಗಿಯೋದಿಲ್ಲ. ಸಮಾಜದ, ವ್ಯಕ್ತಿಯ, ಸಮಾಜದ ಕಲ್ಯಾಣವನ್ನೂ ಬಯಸಬೇಕಾದ, ಅದಕ್ಕೆ ಅಗತ್ಯವಾದ ಯೋಗಕ್ಷೇಮದ ಕಾರ್ಯಕ್ರಮಗಳನ್ನೂ ಹಮ್ಮಿಕೊಳ್ಳಬೇಕಾದಂಥ ಜವಾಬ್ದಾರಿ ನಮ್ಮ ದೇಶಗಳ ಮೇಲಿದೆ. ಅದಕ್ಕೆ ನಾನು ನಮ್ಮ ದೇಶಗಳನ್ನು ಕಲ್ಯಾಣ ರಾಷ್ಟ್ರಗಳು ಅಂತ ಕರಿತಾ ಇದ್ದೀನಿ. ಹಾಗಾದ್ರೆ ಆರ್ಥಿಕ ವ್ಯವಸ್ಥೆ ಅನೇಕ ಅವಶ್ಯಕತೆಗಳನ್ನು ಪೂರೈಸಬೇಕು ಅಂತನ್ನೆಲ್ಲ. ಅವಶ್ಯಕತೆಗಳು ಅತ್ಯಂತ ಪ್ರಮುಖವಾಗಿ ಅವ ಆರ್ಥಿಕ ವ್ಯವಸ್ಥೆಗೆ ಎದುರಿರುವಂತಹ ಬಹುಮುಖ್ಯವಾದಂಥ ಅವಶ್ಯಕತೆ ಅಂದ್ರೆ ಅನ್ನ, ಅಕ್ಷರ, ಆಸರೆ. ಅನ್ನ, ಅಕ್ಷರ, ಆಸರೆಯಂತ ಮೂಲಭೂತ ಸಮಸ್ಯೆಗಳು ಸಹ ಆರ್ಥಿಕ ವ್ಯವಸ್ಥೆ ಎದುರಿಸ್ತಾ ಇದೆ. ಜನರಿಗೆ ಅನ್ನವನ್ನ, ಆಹಾರವನ್ನು ಒದಗಿಸುವ ಜವಾಬ್ದಾರಿ ಇದೆ. ಅದಕ್ಕೆ ನಮಗೆ ಪಡಿತರ ವ್ಯವಸ್ಥೆಗಳು ನಮ್ಮ ನಮ್ಮ ಹಳ್ಳಿಗಳಲ್ಲಿರೋದು. ಅಕ್ಷರವನ್ನು ಕಲಿಸಬೇಕಾಗುತ್ತೆ, ಮೂಲಭೂತವಾದಂಥ ಸಮಸ್ಯೆ. ಅಕ್ಷರಗಳನ್ನ, ಶಿಕ್ಷಣವನ್ನ ಪೂರೈಸುವ ಜವಾಬ್ದಾರಿಯೂ ಸಹ ಇದೆ. ವಸ್ ಆಸರೆಯನ್ನ, ವಸತಿಯನ್ನ ನೀಡುವ ಜವಾಬ್ದಾರಿಯೂ ಇದೆ. ಇವುಗಳ ಜೊತೆಗೆ ನಾವು ನಮ್ಮ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆಯಲ್ಲಿ ಹಮ್ಮಿಕೊಂಡಿರುವಂಥ ಆರ್ಥಿಕ ಚಟುವಟಿಕೆಗಳಾದಂತಹ ಕೃಷಿ, ಕೃಷಿಯನ್ನು ಅಭಿವೃದ್ಧಿಗೊಳಿಸುವುದಿದೆ, ನೀರಾವರಿಯನ್ನು ಅಭಿವೃದ್ಧಿಗೊಳಿಸುವಂತಹದ್ದಿದೆ, ಶಾಲೆಗಳನ್ನು ಕಟ್ಟುವ ಕೆಲಸವಿದೆ, ಶಿಕ್ಷಣವನ್ನು ಒದಗಿಸುವ ಜವಾಬ್ದಾರಿ ಇದೆ, ಬ್ಯಾಂಕ್ಗಳನ್ನು ಸ್ಥಾಪಿಸಬೇಕಾಗಿದೆ, ರಸ್ತೆಗಳನ್ನು ನಿರ್ಮಿಸಬೇಕಾಗಿದೆ, ಆಸ್ಪತ್ರೆಗಳನ್ನು ಕಟ್ಟಬೇಕಾಗಿದೆ. ಈ ಎಲ್ಲ ನೂರಾರು ಕೆಲಸಗಳನ್ನು ಇಂದಿನ ಕಲ್ಯಾಣ ರಾಷ್ಟ್ರ ಮಾಡಬೇಕಾಗುತ್ತೆ. ಇವುಗಳನ್ನು ಪೂರೈಸಲು ಆರ್ಥಿಕ ಹಣ ಅಥವಾ ಸಂಪನ್ಮೂಲಗಳು ತುಂಬ ಅಗತ್ಯ.
ಈ ಸಂಪನ್ಮೂಲಗಳು ಕೊರತೆಯಲ್ಲಿವೆ. ಲಭ್ಯವಿರುವ ಸಂಪನ್ಮೂಲಗಳು ಮಿತವಾಗಿವೆ, ಕೊರತೆಯಿಂದ ಕೂಡಿವೆ. ಈ ಕಾರಣದಿಂದ ಆಯ್ಕೆ ಸಮಸ್ಯೆ ಮುಂದುವರಿಯು ಆಯ್ಕೆ ಸಮಸ್ಯೆ ಕಂಡು ಬರುತ್ತದೆ. ಆಯ್ಕೆ ಸಮಸ್ಯೆ ಮೊದಲು ಕೊರತೆಯನ್ನ ಹೇಳಿದೆ. ಇವುಗಳ ನಡುವೆ ಮತ್ತೊಂದು ವಿಷಯ ಪರಿಕಲ್ಪನೆ ಬಂತು, ಆಯ್ಕೆ. ಯಾವಾಗ ಕೊರತೆ ಕಂಡು ಬರ್ತದೋ, ಯಾವಾಗ ಆರ್ಥಿಕ ವ್ಯವಸ್ಥೆ ಕೊರತೆಯಲ್ಲಿ ನರಳಾಡ್ತದೋ ಅಂತಹ ಸಂದರ್ಭದಲ್ಲಿ ಸಂಪನ್ಮೂಲಗಳನ್ನ ಬಳಸುವಾಗ ವಿವೇಚನೆ ಇರಬೇಕು, ಎಚ್ಚರ ಇರಬೇಕು. ಕೊರತೆಯಲ್ಲಿರುವಂತಹ ಸಂಪನ್ಮೂಲಗಳನ್ನ ಉಪಯೋಗಿಸುವ ಸಂದರ್ಭದಲ್ಲಿ ವಿವೇಚನೆಯಿಂದ ಅವುಗಳನ್ನು ಬಳಸಬೇಕು. ಯಾವ ಬಯಕೆಗೆ ಬಳಸಬೇಕು ಸಂಪನ್ಮೂಲಗಳನ್ನ? ಎಂತಹ ಸಂಪನ್ಮೂಲಗಳು? ಕೊರತೆಯಲ್ಲಿರುವ ಸಂಪನ್ಮೂಲಗಳು. ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನ ನಮ್ಮ ಬಯಕೆಗಳಿಗೆ ಬಳಸಬೇಕಾದ್ರೆ ಬಯಕೆಗಳು ಯಾವ ಬಯಕೆಗಳಿಗೆ ನಾವು ಬಳಸ್ಕೊಳ್ಬೇಕು? ಇದು ಪ್ರಮುಖವಾದಂಥ ಪ್ರಶ್ನೆ. ಸಾಕಷ್ಟು ಬಯಕೆಗಳಿವೆ, ಬಯಕೆಯ ಪಟ್ಟಿಯೇ ಇದೆ. ಆದರೆ ಅತ್ಯಂತ ತುರ್ತಾದಂಥ ಅವಶ್ಯಕವಾದಂತಹ ಬಯಕೆಗಳನ್ನು ಮೊದಲು ತೃಪ್ತಿಪಡಿಸಿಕೊಳ್ಬೇಕು. ಓ, ಹಾಗಾದರೆ ಬಯಕೆಗಳಲ್ಲಿ ಅತ್ಯಂತ ತುರ್ತಾದ ಅಗತ್ಯವಾದ ಬಯಕೆಗಳಿದ್ದಾವೆ. ಬಯಕೆಗಳನ್ನು ಕೆಲವನ್ನ ಮುಂದೂಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅನ್ನದ ಬಯಕೆ ಅಗತ್ಯದ ಬಯಕೆ, ತುರ್ತಾದ ಬಯಕೆ, ಅಕ್ಷರದ ಬಯಕೆ, ವಸ್ ಬಟ್ಟೆಯ ಬಯಕೆ, ವಸತಿಯ ಬಯಕೆ, ಇವೆಲ್ಲವೂ ತುರ್ತಾದಂಥ ಬಯಕೆಗಳು. ಇದ್ರ ಜೊತೆ ಹಾಗೆ ಸ್ವಲ್ಪ ಸೆಕೆ ಅನಿಸ್ತಾ ಇದೆ, ಫ್ಯಾನ್ ಬೇಕನ್ನಿಸ್ತಾ ಇದೆ. ಫ್ಯಾನ್ ಮುಂದೂಡಬಹುದಾದಂಥ ಅನುಕೂಲಕರವಾದಂಥ ಬಯಕೆ ಅದು. ಹಾಗಾದರೆ ಫ್ಯಾನಿನ ಬಯಕೆನ ಮುಂದೂಡಬಲ್ಲೆ ಅಂದರೆ ಕೆಲವು ಬಯಕೆಗಳು ತುರ್ತಾಗಿವೆ, ಕೆಲವು ಬಯಕೆಗಳು ಮುಂದೂಡಲ್ಪಡ್ತವೆ. ಹಾಗಾದರೆ ತುರ್ತಾಗಿರುವ ಅಗತ್ಯವಾಗಿರುವ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳುವ ದಿಸೆಯಲ್ಲಿ ನಮ್ಮಲ್ಲಿ ಲಭ್ಯವಿರುವಂತಹ ಸಂಪನ್ಮೂಲಗಳನ್ನು ವಿವಿಧ ಕಾರ್ಯಗಳಲ್ಲಿ ವಿತರಿಸುವ ಕೆಲಸವನ್ನ ಮಾಡಬೇಕು. ಯಾವುದು ಮೊದಲು ಅಗತ್ಯವಾಗಿದೆ? ಮೊದಲು ಅನ್ನ. ನನಗೆ ನಿಲ್ಬೇಕಾದ್ರೆ ಮೊದಲು ಅಗತ್ಯವಾಗಿ ಅನ್ನ ಬೇಕು. ಅನ್ನಕ್ಕೆ ಮೊದಲು ಅನ್ನದ ಬಯಕೆಯನ್ನು ಈಡೇರಿಸಬೇಕು. ಆ ಅನ್ನದ ಬಯಕೆಗೆ, ತುರ್ತು ಬಯಕೆಗೆ ಸಾಧನ ಸಂಪನ್ಮೂಲಗಳನ್ನು ನಾವು ಬಳಸಬೇಕು. ಹಾಗಾದರೆ ಮೊದಲು ತುರ್ತಾದ ಬಯಕೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಸಂಪನ್ಮೂಲಗಳನ್ನು ತುರ್ತಿನ ಬಯಕೆಗೆ, ಜರೂರತ್ತಿನ ಬಯಕೆಗೆ ಬಳಸಿಕೊಳ್ಬೇಕು. ಹೀಗೆ ಸಂಪನ್ಮೂಲಗಳನ್ನು ಮೊದಲು ಅತ್ಯಂತ ಅಗತ್ಯ ಕಾರ್ಯಗಳಿಗೆ ವಿನಿಯೋಗಿಸಬೇಕು.
ಅತ್ಯಂತ ತುರ್ತಾದ ಕಾರ್ಯಗಳಿಗೆ ಸಂಪನ್ಮೂಲಗಳನ್ನು ವಿತರಿಸುವ ಕೆಲಸವನ್ನ ಆಯ್ಕೆ ಎಂದು ಕರೆಯುತ್ತೇವೆ. Professor Lionel Robbins Robbins choice ಬಗ್ಗೆ ತುಂಬಾ ಮಾತನಾಡಿದ್ದಾರೆ. Economics is a science of choice ಅಂತ ಕರೆದರು. ಅಂತ ಅದ್ಭುತವಾದಂಥದ್ದು, ನನಗೆ ಬಹಳ ಇಷ್ಟವಾದಂಥದ್ದು ಅವ್ರು ಹೇಳುವ ಈ ಈ ಮಾತು. Economics is a study of economics is the is a science. ಅದನ್ನು ವಿಜ್ಞಾನದ ಎತ್ತರದ ಮಟ್ಟಕ್ಕೆ ಎತ್ತರಿಸಿದ ರಾಬಿನ್ಸ್ ತಕ್ಷಣ ಅದನ್ನ ಬಯಕೆಗಳು, ಆ ಬಯಕೆಗಳ ಜೊತೆಗೆ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನು ಕುರಿತು ರಾಬಿನ್ಸ್ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಎಚ್ಚರಿಸಿದರು. ಹೀಗೆ ಮಿತವಾಗಿರುವಂತಹ ಸಂಪನ್ಮೂಲಗಳನ್ನು ಹೇಳುವಾಗ ಒಂದು ಅತ್ಯಂತ ಸಂತಸದ ವಿಷಯವನ್ನು ನಮ್ಮೆದುರಿಗೆ ಚರ್ಚಿಸಿದರು. ನೋಡಿ, ಸಂಪನ್ಮೂಲಗಳು ಮಿತವಾಗಿವೆ, ನಿಜ. This is a universal truth. ಇದು ಸರ್ವ ಸಾರ್ವತ್ರಿಕ ಸತ್ಯ. ಎಲ್ಲ ವ್ಯವಸ್ಥೆಗಳಲ್ಲೂ ಕೊರತೆ ಕಂಡು ಬರ್ತದೆ, ಆದರೆ ಸಂಪನ್ಮೂಲಗಳು ಮಿತವಾಗಿವೆ. ಆದರೆ ಸಂಪನ್ಮೂಲಗಳು ಮಿತವಾಗಿದ್ದರೂ ಸಹ ಅವುಗಳು ವಿವಿಧ ಕಾರ್ಯಗಳಿಗೆ ಉಪಯೋಗಿಸಲ್ಪಡಬಹುದು. ಬರೀ ಕೇವಲ ಒಂದು ಬಯಕೆಗೆ ಸೀಮಿತವಾಗಿಲ್ಲ, ಅವನ್ನ ಬೇರೆ ಬೇರೆ ಪರ್ಯಾಯ ಮಾರ್ಗಗಳಲ್ಲಿ ಅವುಗಳನ್ನು ಬಳಸಬಹುದು. ಅತ್ಯಂತ ತುರ್ತಾದ ಅನ್ನದ ವಿಷಯಕ್ಕೆ ಮೊದಲು ಇರುವಂಥ ಲಭ್ಯವಿರುವಂಥ ಸಂಪನ್ಮೂಲಗಳನ್ನು ಬಳಸಿ ತೃಪ್ತಿ ಪಡಬೇಕು. ನಂತರ ಅನುಕೂಲಕರ ಬಯಕೆಗಳಿಗೆ ನೋಡಬೇಕು, ಅದರ ನಂತರ ವೈಭವಯುತ ಬಯಕೆಗಳನ್ನು ನೋಡಬಹುದು ಅಂತ ಹೇಳಿದರು. ಅಂದರೆ ಸಂಪನ್ಮೂಲಗಳನ್ನು ವಿವಿಧ ಪರ್ಯಾಯ ಮಾರ್ಗಗಳಲ್ಲಿ ಬಳಸಬಹುದು ಅಂತ. Scare there are scarce means which have alternative uses ಅಂತ ಅದ್ಭುತವಾಗಿ ಹೇಳಿದರು. ಅವಕ್ಕೆ ಪರ್ಯಾಯ ಮಾರ್ಗಗಳಿವೆ, ಉಪಯೋಗದ ಮಾರ್ಗಗಳು ವಿಭಿನ್ನವಾಗಿವೆ, ಅವುಗಳನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಿದರು. ಅವಾಗ ಈ ನೀವು ಎಚ್ಚರದಿಂದ ಮಾಡಬೇಕಾದಂಥ ಕೆಲಸ ಆಯ್ಕೆ. ಮಿತವಾಗಿರುವ ಸಂಪನ್ಮೂಲಗಳನ್ನು ಆಯ್ಕೆ ಮಾಡಿಕೊಂಡು ತುರ್ತಾದ ಅಗತ್ಯವಾದಂಥ ಬಯಕೆಗಳನ್ನು ಮೊದಲು ಈಡೇರಿಸಿಕೊಂಡು ತೃಪ್ತಿಯನ್ನು ಬಯಸಬೇಕು. ಇದು ಅರ್ಥಶಾಸ್ತ್ರದ ಬಹುದೊಡ್ಡ ಜವಾಬ್ದಾರಿ ಅಂತ ಹೇಳಿದರು. ಅದಕ್ಕೆ economics is a science of choice. Economics Hicks ಅಂತ ಇನ್ನೂ ಒಂದ್ಸಲ ಮುಂದುವರೆದು economics is a logic of choice ಅಂತ ಕರೆದ್ರು. ಹಾಗಾದ್ರೆ ಈ ಕೊರತೆ CHOICE ಅನ್ನ ಇದು ಎಲ್ಲ ಆರ್ಥಿಕ ವ್ಯವಸ್ಥೆಗಳಲ್ಲಿ, ರಾಬಿನ್ಸನ್ ಕ್ರುಸೋ ಅಂತ ಒಂದು ಕತೆ ಬರ್ತದೆ, ಈ ವಿಡಿಯೋದಲ್ಲಿ ಲೇಟ್ ಆಗಿಬಿಡ್ತದೆ ಹೇಳಕ್ ಹೋದ್ರೆ, ಅದು ನೋಡಿ ಹುಡುಕ್ರಿ ಅದೇನಿದೆ ಅಂತ. ರಾಬಿನ್ಸನ್ ಕ್ರುಸೋ ಅಂತ ಒಬ್ಬನೇ ಇರುವಂಥ ಆರ್ಥಿಕ ವ್ಯವಸ್ಥೆಯಲ್ಲೂ ಕೊರತೆ ಕಂಡು ಬರ್ತದೆ. ಅಥವಾ ನಮ್ಮ ಗ್ಯಾಲ್ಬ್ರಿತ್ರವರು, ಜೆ ಕೆ ಗ್ಯಾಲ್ಬ್ರಿತ್ರವರು ಹೇಳಿದಂಥ ಅಮೆರಿಕಾದ ಅಫ್ಲುಯೆಂಟ್ ಸೊಸೈಟಿ, ಶ್ರೀಮಂತ ದೇಶದಲ್ಲೂ ಕೊರತೆ ಕಂಡು ಬರ್ತದೆ.
ಈಗ ಅತ್ಯಂತ ಪ್ರಮುಖವಾದದ್ದು ಸಮಯದ ಕೊರತೆ. ಅದು ಮತ್ತೊಂದು ಸಂದರ್ಭದಲ್ಲಿ ಶಕ್ತಿಯ ಕೊರತೆ, ಅದು ಮತ್ತೊಂದು ಸರ್ವ ಸಂದರ್ಭದಲ್ಲಿ ಅದು ಸಂಪನ್ಮೂಲಗಳ ಕೊರತೆ. ಹೀಗೆ ಕೊರತೆ ಸಾರ್ವತ್ರಿಕ, ಸರ್ವವಿದಿತವಾದ, ಸತ್ಯವಾದ ಅಂಶವಿದು. ಇದನ್ನ ಹೇಳುವಾಗ ನಮ್ಮ ರಾಬಿನ್ಸ್ ಮತ್ತು ಆತನ ಅನುಯಾಯಿಗಳು ಈ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನು ಬಳಸಿ ಗರಿಷ್ಠ ತೃಪ್ತಿಯನ್ನು ಪಡೀಲಿಕ್ಕೆ ಮಾನವ ಯಾವಾಗಲೂ ಪ್ರಯತ್ನಿಸುತ್ತಾನೆ ಎನ್ನುವ ಮಾತನ್ನ ಹೇಳಿದರು. ಈ ಹಿನ್ನೆಲೆಯಲ್ಲಿ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನು ನಾವು ಸಂಪನ್ಮೂಲಗಳನ್ನು ದಕ್ಷತೆಯಿಂದ ಬಳಸಬೇಕು ಅಂತ ಆರ್ಥಿಕ ತಜ್ಞರು ಹೇಳಿದರು. ಅವಾಗ ಈ ದಕ್ಷತೆಯ ಪ್ರಶ್ನೆ ಬಂತು. ದಕ್ಷತೆಯ ಪ್ರಶ್ನೆ ಬಂತು. ಯಾಕೆ ಸಂಪನ್ಮೂಲಗಳು ಕೊರತೆಯಲ್ಲಿ, ಆದರೆ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನು ದಕ್ಷತೆಯಿಂದ ಬಳಸಬೇಕು, ವಿವೇಚನೆಯಿಂದ ಬಳಸಬೇಕು, ವಿ ಪೋಲಾಗಬಾರ್ದು, ಸಂಪನ್ಮೂಲಗಳು ನಷ್ಟವಾಗಬಾರ್ದು. ನಮ್ಮೆಲ್ಲರ ಸಮಾಜ ಅಥವಾ ಒಬ್ಬ ಮಾನವ ಸಮಾಜ, ಆರ್ಥಿಕ ವ್ಯವಸ್ಥೆಯನ್ನು ಎಲ್ಲರನ್ನು ಬಾಧಿಸ್ತಿರುವಂತಹ ಸಮಸ್ಯೆನೇ ಕೊರತೆ. ಆ ಕೊರತೆಯಿಂದ ಉದ್ಭವಿಸುವುದೇ ಆಯ್ಕೆಯ ಸಮಸ್ಯೆ. ಆಯ್ಕೆಯ ಸಮಸ್ಯೆ ಪ್ರತಿ ಕ್ಷಣ ವ್ಯಕ್ತಿಯನ್ನ ಬಾಧಿಸುತ್ತದೆ. ಆಯ್ಕೆಯ ಸಮಸ್ಯೆ ಪ್ರತಿ ಪ್ರತಿ ಕ್ಷಣ ಕ್ಷಣ ಕ್ಷಣವೂ ಆರ್ಥಿಕ ವ್ಯವಸ್ಥೆಯನ್ನ ಬಾಧಿಸುತ್ತದೆ. ಎಲ್ಲ ಆರ್ಥಿಕ ಚಟುವಟಿಕೆಗಳ ಆರಂಭವೇ ಆಯ್ಕೆಯಿಂದ ಉಂಟಾಗುತ್ತದೆ. ಅದಕ್ಕೆ ಆಯ್ಕೆ ಸಮಸ್ಯೆ ಆರ್ಥಿಕ ಚಟುವಟಿಕೆಗಳ ಆರಂಭದಲ್ಲೇ ಕಂಡು ಬರ್ತದೆ. ಅಲ್ಲಿ ದಕ್ಷತೆಯಿಂದ ಉಪಯೋಗಿಸಬೇಕು ಅಂತಂದ್ರೆ ಆ ಸಂಪನ್ಮೂಲಗಳನ್ನು ನೀವು ದಕ್ಷತೆಯಿಂದ ಸಂಪನ್ಮೂಲಗಳನ್ನು ದಕ್ಷತೆಯಿಂದ ನೀವು ಬಳಸಿದರೆ ಅಭಿವೃದ್ಧಿ ಸಾಧ್ಯ ಅಂತ ಹೇಳಿ. ಅಭಿವೃದ್ಧಿ ಸಾಧ್ಯ, ಅಭಿವೃದ್ಧಿ ಸಾಧ್ಯ. ಸಂಪನ್ಮೂಲಗಳನ್ನ ವಿವೇಚನೆಯಿಂದ ಬಳಸಿದರೆ ಅಭಿವೃದ್ಧಿ ಸಾಧ್ಯವಾಗ್ತದೆ. ಅದೇ ಸಂಪನ್ಮೂಲಗಳೇನಿದ್ದಾವೆ ನೋಡಿ, ಬಹಳ ಸಂಪನ್ಮೂಲಗಳು ನೀವು ಬಹಳ ಎಚ್ಚರದಿಂದ ಬಳಸಿದರೆ ಮತ್ತೆ ಸಂಪನ್ಮೂಲವನ್ನು ಹೆಚ್ಚಿಸಬಹುದು, ಸಂಪನ್ಮೂಲವನ್ನು ಹೆಚ್ಚಿಸಬಹುದು. ಅದೇ ಸಂಪನ್ಮೂಲದಿಂದ ಸಂಪನ್ಮೂಲಗಳನ್ನು ಹೆಚ್ಚಿಸಬಹುದು, ಹೆಚ್ಚಿಸಬಹುದು. Resources will lead to economic growth. Resources further leads to increase in the resources. ಸಂಪನ್ಮೂಲಗಳ ಹೆಚ್ಚಳಕ್ಕೆ ಮತ್ತೆ ಅದೇ ಸಂಪನ್ಮೂಲಗಳನ್ನು ಬಳಸಬೇಕಾಗ್ತತೆ. ಅದಕ್ಕೆ ನಾವು ಬಹಳ ಎಚ್ಚರ ಇರಬೇಕು, ವಿವೇಚನೆ ಇರಬೇಕು. ಆಗ ಮಾತ್ರ ದಕ್ಷತೆಯನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವುದು ತಜ್ಞರ ಅಭಿಮತ.
ಸಂಪನ್ಮೂಲಗಳು ಅಂತಂದ್ರೆ ಅದು ಭೂಮಿ ಇರಬಹುದು, ಬಂಡವಾಳ ಇರಬಹುದು, ಶ್ರಮ ಇರಬಹುದು, ಕಚ್ಚಾ ವಸ್ತುಗಳಿರ್ಬಹುದು, ತಂತ್ರಜ್ಞಾನ ಇರ್ಬೋದು, ಈ ನಮ್ಮ ಸಮಯ ಇರ್ಬೋದು, ಈ ಎಲ್ಲ ಶಕ್ತಿ ಅಥವಾ ಈ ಎಲ್ಲ ಸಂಪನ್ಮೂಲಗಳೇನಿದ್ದಾವೆ, ಉತ್ಪಾದನಾ ಕರ್ತೃಗಳೇನಿದ್ದಾವೆ, ಈ ಎಲ್ಲ ಉತ್ಪಾದನಾ ಕರ್ತೃಗಳು, ಉತ್ಪಾದನಾಂಗಗಳು ಮಿತವಾಗಿವೆ, ಕೊರತೆಯಲ್ಲಿವೆ. ನಮ್ಮ ದೇಶದ ಸಂಪನ್ಮೂಲಗಳನ್ನು ಹೆಚ್ಚಿಸಿಕೊಳ್ಳಲು ಲಭ್ಯವಿರುವಂತಹ ಈ ವಿವಿಧ ಸಂಪನ್ಮೂಲಗಳನ್ನು, ಈ ಏನು ವಿವಿಧ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡೇ ನಾವು ಮತ್ತೆ ಸಂಪನ್ಮೂಲ ಸಂಪನ್ಮೂಲಗಳನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇದು ತಜ್ಞರ ಸ್ಪಷ್ಟ ಅಭಿಪ್ರಾಯ. ಇನ್ನು ಈ ದಕ್ಷತೆಗೆ ಬಂದಾಗ ಆರ್ಥಿಕ ವ್ಯವಸ್ಥೆಯಲ್ಲಿ ವಿವೇಚನೆಯಿಂದ ಸಂಪನ್ಮೂಲಗಳನ್ನ ಬಳಸಬೇಕು ಅಂತ ಹೇಳಿದೆ ನಾನು. ಸಂಪನ್ಮೂಲಗಳ ದಕ್ಷ ರೀತಿಯಲ್ಲಿ ಬಳಕೆ ಮಾಡುವುದರ ಮುಖಾಂತರ ಕೊರತೆ ಸಮಸ್ಯೆಯನ್ನ ನಿವಾರಿಸಬಹುದು ಅಂತ ಆರ್ಥಿಕ ತಜ್ಞರು ಹೇಳಿದರು. ಆರ್ಥಿಕ ತಜ್ಞರು ಏನು ಹೇಳಿದ್ರು? ದಕ್ಷ ರೀತಿಯಲ್ಲಿ ನೀವೇನಾದರೂ ಸಂಪನ್ಮೂಲಗಳನ್ನ ಬಳಸಿಕೊಂಡ್ರೆ ಈ ಕೊರತೆ ಸಮಸ್ಯೆಯನ್ನ ನಿವಾರಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದರು. ಅತ್ಯಂತ ತುರ್ತು ಬಯಕೆ ನೋಡಿ, ನಿಮ್ಮ ನಿಮ್ಮ ಎದುರಿಗಿರುವಂಥ ಭೂಮಿಯನ್ನು ಮೊದಲು ಅನ್ನಕ್ಕೆ ಬಳಸ್ಕೊಳ್ಳೋಣ, ನಮಗೆ ಬೇಕಾದಂಥ ರಾಗಿಯನ್ನು ಬೆಳಿಲಿಕ್ಕೆ ಬಳಸ್ಕೊಳ್ಳೋಣ. ತುರ್ತು ಬಯಕೆಗೆ ತುರ್ತು ಬಯಕೆಗೆ ಬಳಸ್ಕೊಂಡ್ರೆ, ಸ್ವಲ್ಪ ವಿವೇಚಿಸಿದ್ರೆ, ಅದನ್ನ ಸಂಪನ್ಮೂಲವನ್ನ ಆಯ್ಕೆ ಮಾಡಿಕೊಂಡ್ರೆ, ಈ ಆಯ್ಕೆಯ ಕೆಲಸ ವಿವೇಚನೆಯಿಂದ ಕೂಡಿರಬೇಕು. ಆಯ್ಕೆಯ ಕೆಲಸ ವಿವೇ ಕೆಲಸ ವಿವೇಚನೆಯಿಂದ ಕೂಡಿರಬೇಕು, ವಿವೇಚನೆಯಿಂದ ಕೂಡಿರಬೇಕು. ತುರ್ತು ಬಯಕೆಗೆ ಆಯ್ಕೆಯ ಕೆಲಸ ಕಂಡು ಬರಬೇಕು, ಸಂಪನ್ಮೂಲಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ತುರ್ತು ಬಯಕೆಗೆ ಆಯ್ಕೆ ಕೆಲಸ ವಿವೇಚನೆಯಿಂದ ಕೂಡಿರಬೇಕು. ಆವಾಗ ನಿಮಗೆ ದಕ್ಷತೆ ಸಾಧ್ಯವಾಗುತ್ತದೆ, ದಕ್ಷತೆಯನ್ನ ಪಡೀಲಿಕ್ಕೆ ಸಾಧ್ಯವಾಗುತ್ತದೆ. ಆಗ ತೃಪ್ತಿ ದೊರೆಯುತ್ತದೆ, ತೃಪ್ತಿ ದೊರೆಯುತ್ತದೆ. ಎಲ್ಲ ಆರ್ಥಿಕ ಚಟುವಟಿಕೆಗಳ ಅಂತಿಮ ಗುರಿನೇ ತೃಪ್ತಿ. ಆ ತೃಪ್ತಿ ಸಾಧ್ಯವಾಗುವುದು ದಕ್ಷತೆ, ಆಯ್ಕೆ, ತುರ್ತು ಬಯಕೆ ಇವುಗಳ ಮುಖಾಂತರ. ಹೀಗೆ ಆಯ್ಕೆ, ದಕ್ಷತೆ ಆರ್ಥಿಕ ಚಟುವಟಿಕೆಗಳನ್ನು ಪ್ರತಿ ಕ್ಷಣದಲ್ಲೂ ಅವು ಆರ್ಥಿಕ ಚಟುವಟಿಕೆಯ ಪ್ರತಿ ಕ್ಷಣದಲ್ಲೂ ಇವುಗಳ ಅಸ್ತಿತ್ವ ಕಂಡುಬರ್ತದೆ. ಅದಕ್ಕೆ ಕೊರತೆ ಇವೆ, ವಿವೇಚನೆಯಿಂದ ಆಯ್ಕೆ ಮಾಡಿಕೊಳ್ಳಬೇಕು, ಅದರಿಂದ ದಕ್ಷತೆ ಸಾಧಿಸಲು ಸಾಧ್ಯ ಎನ್ನುವುದು ತಜ್ಞರ ಅಭಿಮತ. ಮಕ್ಕಳೇ, ಇದನ್ನು ಸಾಮಾನ್ಯವಾಗಿ ಕೊರತೆ ದಕ್ಷತೆಯನ್ನು ಕುರಿತು ಬಿ ಸೆಕ್ಷನ್ನ ಐದು ಮಾರ್ಕ್ಸಿಗೆ ಕೇಳ್ತಾನೆ. ಆದರೂ ನೀವು ಹತ್ತು ಮಾರ್ಕ್ಸಿಗೆ ಬರೆಯುವಷ್ಟು ಸಿದ್ಧರಾದರೆ ಯಾವ ಭಯನೂ ಇರಲ್ಲ. ಅಥವಾ ಎರಡು ಮಾರ್ಕ್ಸಿಗೆ ದಕ್ಷತೆ ಎಂದರೇನು ಅಂತ ಕೇಳ್ತಾನೆ, ಕೊರತೆ ಎಂದರೇನು ಅಂತ ಕೇಳ್ತಾನೆ, ಅಥವಾ ಆಯ್ಕೆ ಎಂದರೇನು. ಈ ಮೂರು ಪ್ರಶ್ನೆಗಳು ಎರಡು ಮಾರ್ಕ್ಸಿನ ಪ್ರಶ್ನೆಗಳು. ಇಲ್ಲಿಗೆ ನಾನು ನಿಲ್ಲಿಸಿರ್ತೀನಿ. ನೆಕ್ಸ್ಟ್ ಸೆಷನ್ನನ್ನು ಮತ್ತೆ ನೋಡೋಣ.